ಏನ್ ಹೇಳ್ತೀರಿಪ್ಪ?
Umadi Umesh master college lecturer.
ಹೌದ್ ಹೌದ್ರಿಪ್ಪ.
ಯಾಕೆ ಹಿಂಗ ಕುಣಿತಾನ? ದೀಡ್ ಲಕ್ಷ ಒಂದ್ ತಿಂಗಳಿಗೆ ಪಗಾರ,
ಹೌದ್ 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 ಹೌದ್ರಿಪ್ಪ.
ದೀಡ್ ಲಕ್ಷ ಒಂದ್ ತಿಂಗಳಿಗೆ ಪಗಾರ, ಕಾಲೇಜ್ ಲೆಕ್ಚರರ.
ಹೌದು.
ಯಾಕೆ ಕುಣಿಬೇಕಾಗ್ಯದ?
ಯಾಕ್ರಿಪ್ಪ?
ಸಾಲಿಗೆ ಓದುವಾಗ ಮದಗೊಂಡ ಅಪ್ಪವ್ರು ಕಡೆ ಮಠಕ್ಕೆ ಬಂದಿದ್ದೇನ.
ಹೌದ್ರಿಪ್ಪ.
ನಾ ಸುಮ್ಮನೆ ನಿತ್ತಾಗ ಉಮದಿ ಮಾರಯ್ಯ, ಮಲ್ಕಾರ ಸಿದ್ದನ ಮಾರಯ್ಯ ನಿತ್ತಾಗ ಮದಗೊಂಡ ಅಜ್ಜವ್ರು ಕರೆದ್ರ ನನಗೆ, ಏ ಹುಡುಗ ಹಂಗ್ಯಾಗ ನಿಂತಿದ್ದಿ ಇಲ್ಲಿ ಬಾ ಅಂದ.
ಹೌದ್ ಹೌದ್. ಹೌದ್ ಹೌದ್ರಿಪ್ಪ.
ಬಂದ ಅಜ್ಜರಿಗೆ ನಮಸ್ಕಾರ ಮಾಡ್ದನಂದ, ನೀ ಝೇಂಡಾ ಹಚ್ಚವಿದ್ಯೋ ಮಗನ, ಹಿಂಗ ನಿಂದಿರಬೇಡ ಅಂತ ಹೇಳ್ದ.
ಕುಣಿ ಕುಣಿ ಅಂದ್ರ ಅನ್ರಿಪ್ಪ.
ಕುಣಿ ಅಂದ. ಮುಂದೆ ಹೋಗಿ ಮದಗೊಂಡ ಅಪ್ಪಾಜಿ ಅವರಿಗೆ ದರ್ಶನ ತಗೊಂಡ.
ಹೌದ್ರಿಪ್ಪ.
ಮಹಾರಾಷ್ಟ್ರ ಜತ್ ತಾಲೂಕ, ಸಾಂಗ್ಲಿ ಜಿಲ್ಲಾ, ಶೇಗಾವ್ ಅಂತೇಳಿ ಕರ್ನಾಟಕ ಮಹಾರಾಷ್ಟ್ರ ಬೌಂಡ್ರಿ ಮೇಲೆ ಕಾಲೇಜ್ ಲೆಕ್ಚರ್ ಅಂತೇಳಿ ಬಂಧುಗಳಿಗೆ ಸೆಲೆಕ್ಷನ್ ಆಯ್ತು.
ಹೌದ್ ಹೌದ್ ಹೌದ್ರಿಪ್ಪ.
ಇದು ಅಮೋಘ ಸಿದ್ಧ ಮಾಳಿಂಗರಾಯ ಮಾಡಿದ ಕೀರ್ತಿ. ಮುಂದ ಎಲ್ಲಿ ಉಮದಿದಿಂದ ಹುಲಿಜಂತಿ ಹದಿನೈದು ಕಿಲೋಮೀಟರ್, ಹದಿನೈದು ಕಿಲೋಮೀಟರ್ ಹೋದಾಗ ಮಾಳಿಂಗರಾಯನ ಗುಡಿಗೆ ಹೋಗಿ ದರ್ಶನ ಮಾಡಿದಾಗ ಅಲ್ಲಿನ ಪೂಜಾರಿಗಳು ಹೇಳಿದ್ರು, ಅಮೋಘ ಸಿದ್ಧನ ಸಂತತಿ ಒಳಗೆ ಭಕ್ತಿ ಮಾಡಿದಿ, ನಿನಗ ನೌಕರಿ ಹತ್ತದ.
ಹೌದು. ಹೌದ್ ಹೌದ್ರಿಪ್ಪ. ಹ ಹೌದ್ರಿ. ಏನ್ ಹೇಳಿದ್ರಿಪ್ಪ? ಹೌದ್ ಹೌದ್ರಿಪ್ಪ.
ಆದ್ರ ಮಾಳಿಂಗರಾಯನ ಭಕ್ತಿ ಮಾಡಿದಿ, ನಿಮ್ಮ ಮನೆಯನವ್ರಿಗೆ ನೌಕರಿ ಹತ್ತದ ಅಂತ ಹೇಳಿ ಭಂಡಾರ ಹಚ್ಚಿಬಿಟ್ರು.
ಹೌದ್ ಹೌದ್ರಿಪ್ಪ.
ಬಂಧುಗಳೇ, ಹೆಮ್ಮೆದ ವಿಷಯ.
ಹ
ಅಮೋಘ ಸಿದ್ಧನ ಭಕ್ತಿ ಮಾಡ್ದ, ಅಮೋಘ ಸಿದ್ಧ ತಿಂಗಳಿಗೆ ದೀಡ್ ಲಕ್ಷ ರೂಪಾಯಿ ಪಗಾರ ಕಾಲೇಜ್ ಪ್ರೊಫೆಸರ್ ನಾನು ಕೊಟ್ಟದ ಕಾಣಿಕೆ ಅದ.
ಹೌದು. ಹೌದ್ ಹೌದ್ರಿಪ್ಪ.
ಮಾಳಿಂಗರಾಯನ ಕಡೆ ಹೋಗಿ ಭಂಡಾರ ಹಚ್ಕೊಂಡು ಬೇಡಿದಾಗ ನಮ್ಮ ಮನೆಯನವರಿಗೆ ಐವತ್ತೈದು ಸಾವಿರ ಪಗಾರ.
ಹೌದ್ರಿಪ್ಪ, ಇದು ದೇವ್ರ ಲೀಲಾರಿಪ್ಪ.
ಇದು ಮಾಳಿಂಗರಾಯ ಅಮೋಘ ಸಿದ್ಧ ಅವ್ರು ಕೊಟ್ಟಿದ ಕರ್ಜ ಇಲ್ಲಿ ಕುಣಿದು ನಾ ಮುಟ್ಟಿಸ್ತೀನಿ ಬಂಧುಗಳೇ, ಇದ್ರ ವರ್ತಿ ಏನೂ ಇಲ್ಲ. ಯಾರು ಮಟ್ಟ ಮನೆ ಒಳಗ ಫೋನ್ ಮಾಡ್ತೀರಿ, ರೊಕ್ಕ ಠರಾಸಲಾರ್ದೆ ಬಂದು ಅಮೋಘ ಸಿದ್ಧ ಮಾಳಿಂಗರಾಯ ಬೀರದೇವರ ಸೇವಾ ಮಾಡ್ತೀನಂತ ಸೊಡ್ಡ ಹೇಳ್ತೀನಿ ಬಂಧುಗಳೇ.
ಹೌದ್ ಹೌದ್ ಹೌದ್. ಹೌದ್ರಿಪ್ಪ. ಹೌದ್ ಹೌದು ರೀ.
ದೇಶದ
ದೇಶದೊಳಗ ನನ್ನ ಉಮ್ಮ ದೇವರ ಜಗದಾಗ ಆಗ್ಯಾದ ಜಾಹೀರ. ಮಲಕರ ಸೋದನ ದಯದಿಂದ ನಾವು ಹಾಡಿ ಬರ್ತೇವ ಹೇಳುವ ಭಂಡಾರ. ದೇಶದೊಳಗ ನನ್ನ ಉಮ್ಮ ದೇವರ ಜಗದಾಗ ಆಗ್ಯಾದ ಜಾಹೀರ. ಮಲಕರ ಸೋದನ ದಯದಿಂದ ನಾವು ಹಾಡಿ ಬರ್ತೇವ ಹೇಳುವ ಭಂಡಾರ. ಕವಿ ಬರದ ಉಮೇಶ ಮಾಸ್ತರ ಸಾಹಿತ್ಯ ಸಕ್ಕರೆ ಸಾರ. ಕವಿ ಬರದ ಮಾಸ್ತರ ಸಾಹಿತ್ಯ ಸಕ್ಕರೆ ಸಾರ. ಹೋಗ್ಯಾನ ಹೋಗ್ಯಾನ ನರಸುರಪುರ ಬೆಟ್ಟಗೊಂಡು ಎವರು ಕೇಳಾರ. ಹೋಗ್ಯಾನ ನರಸುರಪುರ ಬೆಟ್ಟಗೊಂಡು ಎವರು ಕೇಳಾರ. ದೇವರ ಸಕ್ಕಿನ ಮಂದಿಗೆ ಕೊಡಸನು ನೇರ. ದೇವರ ಸಕ್ಕಿನ ಮಂದಿಗೆ ಕೊಡಸನು ನೇರ. ಹೋಗ್ಯಾನು ಹೋಗ್ಯಾನ ಹೋಗ್ಯಾನು ನರಸುಪುರ ಬೆಟ್ಟಗೊಂಡು ಕೆಲ್ಲಾರ. ಹೋಗ್ಯಾನು ನರಸುಪುರ ಬೆಟ್ಟಗೊಂಡು. ಹೈಸ್ಕೂಲ್ ಸಾಲಿಗೆ ಹೋಗುವಾಗ ಗೆಳತಿ ಸಣ್ಣಗೆ.